ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಗಳ ಸಂಚಾರ, ಅವುಗಳ ಪರಸ್ಪರ ಸಂಬಂಧಗಳು ಮತ್ತು ಯೋಗಗಳು ಮಾನವನ ಜೀವನದ ಮೇಲೆ ನೇರ ಮತ್ತು ಆಳವಾದ ಪ್ರಭಾವ ಬೀರುತ್ತವೆ ಎಂದು ನಂಬಲಾಗುತ್ತದೆ. ಗ್ರಹಗಳು ಕೇವಲ ಆಕಾಶದಲ್ಲಿ ತೇಲುವ ನಕ್ಷತ್ರಗಳು ಅಥವಾ ಖಗೋಳೀಯ ಅಂಶಗಳಷ್ಟೇ ಅಲ್ಲ. ಅವು ಶಕ್ತಿಗಳ ರೂಪದಲ್ಲಿ ನಮ್ಮ ಚಿಂತನೆ, ಸ್ವಭಾವ, ವೃತ್ತಿ, ಆರೋಗ್ಯ ಮತ್ತು ಬಾಂಧವ್ಯಗಳನ್ನು ಸೂಕ್ಷ್ಮವಾಗಿ ಪ್ರಭಾವಿಸುತ್ತವೆ. ಈ ಹಿನ್ನೆಲೆಯಲ್ಲಿ ತ್ರಿಗ್ರಹಿ ಯೋಗ, ಚತುರ್ಗ್ರಹಿ ಯೋಗ ಎಂಬಂತಹ ಅಪರೂಪದ ಗ್ರಹ ಸಂಯೋಗಗಳು ವಿಶೇಷ ಸ್ಥಾನ ಹೊಂದಿವೆ. ಸಾಮಾನ್ಯವಾಗಿ ಎರಡು ಗ್ರಹಗಳು ಒಂದೇ ರಾಶಿಯಲ್ಲಿ ಸೇರುವಾಗ ಅದರ ಶಕ್ತಿ ಯೋಗವನ್ನು ಸೃಷ್ಟಿಸುತ್ತದೆ. ಮೂರು ಗ್ರಹಗಳು ಒಂದೇ ಸ್ಥಳದಲ್ಲಿ ಸೇರುವಾಗ ತ್ರಿಗ್ರಹಿ ಯೋಗ ಮತ್ತು ನಾಲ್ಕು ಗ್ರಹಗಳು ಒಂದೇ ಸ್ಥಳದಲ್ಲಿ ಸೇರುವಾಗ ಚತುರ್ಗ್ರಹಿ ಯೋಗ ಉಂಟಾಗುತ್ತದೆ. ಇಂತಹ ಯೋಗಗಳು ವಿರಳವಾಗಿದ್ದು, ಬಲಿಷ್ಠ ಶಕ್ತಿಯ ಒತ್ತಡವನ್ನು ಸೃಷ್ಟಿಸಿ ವ್ಯಕ್ತಿಯ ಜೀವನದಲ್ಲಿ ಆಕಸ್ಮಿಕ ಬದಲಾವಣೆಗಳನ್ನು ತರಲು ಕಾರಣವಾಗುತ್ತವೆ. 2025ರ ಸೆಪ್ಟೆಂಬರ್ ತಿಂಗಳಲ್ಲಿ ರೂಪುಗೊಳ್ಳುತ್ತಿರುವ ಸಿಂಹ ರಾಶಿಯ ಚತುರ್ಗ್ರಹಿ ಯೋಗ ಈ ವರ್ಷದಲ್ಲಿ ಅತ್ಯಂತ ಗಮನಾರ್ಹವಾದ ಜ್ಯೋತಿಷೀಯ ಘಟನೆಗಳಲ್ಲೊಂದು. ಈ ಸಮಯದಲ್ಲಿ ಸೂರ್ಯ ಶಕ್ತಿ, ಆತ್ಮವಿಶ್ವಾಸ, ಬುಧ ಬುದ್ಧಿವಂತಿಕೆ, ವಾಣಿಜ್ಯ, ಶುಕ್ರ ಸಂಪತ್ತು, ಪ್ರೀತಿ ಮತ್ತು ಕೇತು ಆಧ್ಯಾತ್ಮ, ಮೋಕ್ಷ ಒಂದೇ ರಾಶಿಯಲ್ಲಿ ಸೇರಿ ಬಲಿಷ್ಠ ಚತುರ್ಗ್ರಹಿ ಯೋಗವನ್ನು ನಿರ್ಮಿಸುತ್ತವೆ. ಸೂರ್ಯನ ತೇಜಸ್ಸು, ಬುಧನ ತೀಕ್ಷ್ಣತೆ, ಶುಕ್ರನ ಸೌಂದರ್ಯ ಮತ್ತು ಸಂಪತ್ತು, ಕೇತುವಿನ ಆಧ್ಯಾತ್ಮಿಕತೆ, ಈ ನಾಲ್ಕು ಶಕ್ತಿಗಳ ಸಂಗಮವು ಸಿಂಹ ರಾಶಿಯಲ್ಲಿ ಅಪರೂಪದ ಚೈತನ್ಯವನ್ನು ಹುಟ್ಟಿಸುತ್ತದೆ. ಈ ಚತುರ್ಗ್ರಹಿ ಯೋಗವು ಕೇವಲ ಖಗೋಳೀಯ ಸಂಗತಿಯಾಗಿರದೆ ಮಾನವ ಜೀವನದ ಮೇಲೆ ಬಹುಮಟ್ಟಿಗೆ ಸಕಾರಾತ್ಮಕ ಪರಿಣಾಮ ಬೀರುವ ಶಕ್ತಿಯಾಗಿದೆ. ವಿಶೇಷವಾಗಿ ಕೆಲವು ರಾಶಿಚಕ್ರ ಚಿಹ್ನೆಗಳವರು ತಮ್ಮ ಜೀವನದಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳನ್ನು ಕಂಡುಹಿಡಿಯುವ ಸಾಧ್ಯತೆಯಿದೆ. ವೃತ್ತಿಜೀವನದಲ್ಲಿ ಹೊಸ ಎತ್ತರಗಳು, ವ್ಯಾಪಾರದಲ್ಲಿ ಲಾಭ, ಆರ್ಥಿಕ ಸ್ಥಿರತೆ, ಕುಟುಂಬದಲ್ಲಿ ಶಾಂತಿ ಮತ್ತು ಆರೋಗ್ಯದಲ್ಲಿ ಉಜ್ವಲತೆ, ಇವುಗಳೆಲ್ಲ ಈ ಯೋಗದಿಂದ ಪಡೆಯಬಹುದಾದ ಪ್ರಯೋಜನಗಳಾಗಿವೆ. ಅದೇ ರೀತಿ ಈ ಅವಧಿಯಲ್ಲಿ ಆಧ್ಯಾತ್ಮಿಕತೆಯ ಮೇಲಿನ ಆಸಕ್ತಿ, ಹೊಸತನದ ವಿಚಾರಗಳಿಗೆ ಹೊಸ ದೃಷ್ಟಿಕೋನ, ಪರಿವಾರದಲ್ಲಿ ಪ್ರೀತಿ ಮತ್ತು ಬಾಂಧವ್ಯದ ಗಾಢತೆ ಹೆಚ್ಚಾಗುವ ಸಾಧ್ಯತೆಯೂ ಇದೆ.
ಕೆಲವರಿಗೆ ತಮ್ಮ ಬದುಕಿನಲ್ಲಿ ಅಪೂರ್ಣವಾಗಿದ್ದ ಕಾರ್ಯಗಳು ಈ ಸಮಯದಲ್ಲಿ ಪೂರ್ಣಗೊಳ್ಳುವಂತಹ ಶುಭ ಸಮಯ ಕೂಡ ದೊರೆಯಬಹುದು. ವೈದಿಕ ಜ್ಯೋತಿಷ್ಯ ಪ್ರಕಾರ ಇಂತಹ ಚತುರ್ಗ್ರಹಿ ಯೋಗಗಳು ಅವಕಾಶಗಳ ಬಾಗಿಲುಗಳನ್ನು ತೆರೆಯುವ ಮಹಾಸಮಯಗಳು. ಇವು ಕೇವಲ ಹಣಕಾಸು ಅಥವಾ ಉದ್ಯೋಗದ ವಿಚಾರಗಳಲ್ಲಿ ಮಾತ್ರವಲ್ಲದೆ ವ್ಯಕ್ತಿತ್ವದ ಬೆಳವಣಿಗೆ, ಆತ್ಮವಿಶ್ವಾಸ ಮತ್ತು ಧೈರ್ಯದ ಮೇಲೂ ದೀರ್ಘಕಾಲದ ಪ್ರಭಾವವನ್ನು ಬೀರುತ್ತವೆ. ಈ ವರ್ಷದ ಈ ಅಪರೂಪದ ಗ್ರಹ ಸಂಯೋಗದಿಂದ ಯಾವ ರಾಶಿಯವರಿಗೆ ವಿಶೇಷ ಲಾಭ ದೊರೆಯಲಿದೆ, ಅವರಿಗೆ ಯಾವ ಕ್ಷೇತ್ರಗಳಲ್ಲಿ ಪ್ರಗತಿಯಾಗಲಿದೆ, ಯಾವ ಬದಲಾವಣೆಗಳನ್ನು ಅವರು ಅನುಭವಿಸುವರು ಎಂಬುದರ ಕುರಿತು ವಿಶಿಷ್ಟವಾದ ವಿವರಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೃಷಭ ರಾಶಿ. ವೈದಿಕ ಜ್ಯೋತಿಷ್ಯದಲ್ಲಿ ವೃಷಭ ರಾಶಿಯು ಭೂ ತತ್ವಕ್ಕೆ ಸೇರಿದ ಸ್ಥಿರ ಸ್ವಭಾವದ, ಶನಿಗ್ರಹಕ್ಕೆ ಸಂಬಂಧಿಸಿದ ಶಕ್ತಿಶಾಲಿ ರಾಶಿ ಎಂದು ಪರಿಗಣಿಸಲಾಗಿದೆ. ಈ ರಾಶಿಯವರು ತಮ್ಮ ಜೀವನದಲ್ಲಿ ಸ್ಥಿರತೆ, ಪರಿಶ್ರಮ, ಸಹನೆ ಮತ್ತು ಧೈರ್ಯವನ್ನು ಮೂಲ ಮೌಲ್ಯಗಳಾಗಿ ಇಟ್ಟುಕೊಂಡಿದ್ದಾರೆ. ಭೂಮಿಯಂತೆ ಬಲವಾದ, ನೆಲೆಯುಳ್ಳ ಸ್ವಭಾವ ಇವರ ವೈಶಿಷ್ಟ್ಯ. ಇವರು ಶಾಂತ ಹಾಗೂ ಗಂಭೀರ ಮನಸ್ಥಿತಿಯುಳ್ಳವರಾಗಿದ್ದು, ಕಲಾ, ಸಂಗೀತ, ಸೌಂದರ್ಯ, ಐಶ್ವರ್ಯ ಮತ್ತು ಸೌಕರ್ಯಪೂರ್ಣ ಜೀವನವನ್ನು ಇಷ್ಟಪಡುತ್ತಾರೆ. ಕುಟುಂಬ, ಬಾಂಧವ್ಯ ಮತ್ತು ಆರ್ಥಿಕ ಭದ್ರತೆ ಇವರ ಜೀವನದ ಅಸ್ತಿತ್ವವನ್ನು ರೂಪಿಸುವ ಮುಖ್ಯ ಕಂಬಗಳಾಗಿವೆ. 2025ರ ಸೆಪ್ಟೆಂಬರ್ನಲ್ಲಿ ಸಿಂಹ ರಾಶಿಯಲ್ಲಿ ರೂಪುಗೊಳ್ಳುತ್ತಿರುವ ಚತುರ್ಗ್ರಹಿ ಯೋಗ, ಸೂರ್ಯ, ಬುಧ, ಶುಕ್ರ ಮತ್ತು ಕೇತು ಒಂದೇ ರಾಶಿಯಲ್ಲಿ ಸೇರುವ ಸಂಯೋಗ ವೃಷಭ ರಾಶಿಯವರಿಗೆ ವಿಶೇಷವಾಗಿ ಶುಭಕರವಾಗಲಿದೆ. ಈ ನಾಲ್ಕು ಗ್ರಹಗಳ ಶಕ್ತಿ ಒಂದೇ ಸ್ಥಾನದಲ್ಲಿ ಸೇರಿದಾಗ ಅದು ಅಸಾಮಾನ್ಯ ಆರ್ಥಿಕ ಶಕ್ತಿ, ಪ್ರಗತಿ ಮತ್ತು ಆತ್ಮವಿಶ್ವಾಸವನ್ನು ತಂದುಕೊಡುತ್ತದೆ. ಸೂರ್ಯನ ಉಜ್ವಲ ಶಕ್ತಿ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಬುಧನ ಬುದ್ಧಿವಂತಿಕೆ ಮತ್ತು ವ್ಯಾಪಾರ ಕೌಶಲ್ಯ ಹೆಚ್ಚಾಗುತ್ತದೆ. ಶುಕ್ರನ ಐಶ್ವರ್ಯ ಮತ್ತು ಕಲಾತ್ಮಕತೆ ಬೆಳೆಯುತ್ತದೆ. ಕೇತುವಿನ ಆಧ್ಯಾತ್ಮಿಕ ಶಕ್ತಿ ಜೀವನದಲ್ಲಿ ಒಳನೋಟವನ್ನು ನೀಡುತ್ತದೆ. ಇದರ ಜೊತೆಗೆ ಮಂಗಳ ಸಂಚಾರವು ವೃಷಭ ರಾಶಿಯವರಿಗೆ ಹೆಚ್ಚುವರಿ ಬಲ ಮತ್ತು ಉತ್ಸಾಹವನ್ನು ನೀಡುತ್ತದೆ. ಈ ಮಂಗಳ ಸಂಚಾರದಿಂದ ಉಂಟಾಗಿರುವ ಶುಭಯೋಗವು ಕೆಲಸ, ವ್ಯಾಪಾರ, ಹೂಡಿಕೆ, ಆಸ್ತಿ ಹಾಗೂ ಹಣಕಾಸು ಎಲ್ಲ ಕ್ಷೇತ್ರಗಳಲ್ಲೂ ಲಾಭ ತರುವಂತಿದೆ. ಇತ್ತೀಚೆಗೆ ಎದುರಿಸುತ್ತಿದ್ದ ಅಡೆತಡೆಗಳು, ತೊಂದರೆಗಳು ಅಥವಾ ವಿಳಂಬಗಳು ನಿಧಾನವಾಗಿ ದೂರವಾಗಿ ಹೊಸ ಅವಕಾಶಗಳು ನಿಮ್ಮ ಬದುಕಿನಲ್ಲಿ ಪ್ರವೇಶಿಸಬಹುದು.
ಈ ಸಮಯದಲ್ಲಿ ಪೂರ್ವಜರ ಆಸ್ತಿ ಅಥವಾ ಕುಟುಂಬದ ಸಂಪತ್ತಿನಿಂದ ಲಾಭ ಸಿಗುವ ಸಾಧ್ಯತೆಯಿದೆ. ರಹಸ್ಯ ಅಥವಾ ನಿರೀಕ್ಷಿಸದ ಮೂಲಗಳಿಂದ ಹಣಕಾಸಿನ ನೆರವು ಸಿಗಬಹುದು. ನೀವು ಹೂಡಿಕೆ ಮಾಡಿದ್ದರೆ ಅದರ ಫಲಿತಾಂಶ ಈಗ ಕಾಣಿಸುತ್ತದೆ. ನೀವು ಹೊಸ ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಇದು ಅತ್ಯಂತ ಅದೃಷ್ಟಕರ ಕ್ಷಣ. ಉದ್ಯೋಗದಲ್ಲಿ ಬಡ್ತಿ ಅಥವಾ ಗೌರವದ ಸ್ಥಾನ, ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಆಸ್ತಿಗಳನ್ನು ಖರೀದಿಸುವ ಅವಕಾಶ, ಇವೆಲ್ಲವೂ ಈ ಯೋಗದಿಂದ ಸಾಧ್ಯವಾಗುವ ಲಾಭಗಳಾಗಿವೆ. ವೃಷಭ ರಾಶಿಯವರು ಸಹನೆ, ಸ್ಥಿರತೆ ಮತ್ತು ಪರಿಶ್ರಮದಿಂದ ಯಶಸ್ಸನ್ನು ಗಳಿಸುವ ಸ್ವಭಾವ ಹೊಂದಿರುವವರು. ಈಗ ಸೃಷ್ಟಿಯಾದ ಈ ಶುಭಯೋಗವು ಆ ಗುಣಗಳಿಗೆ ಹೆಚ್ಚುವರಿ ಶಕ್ತಿ ನೀಡಿ ಇವರ ಆರ್ಥಿಕ ಜೀವನವನ್ನು ಇನ್ನಷ್ಟು ಬಲಪಡಿಸುತ್ತದೆ. ಹೂಡಿಕೆ, ಆಸ್ತಿ, ಹಣಕಾಸು ಎಲ್ಲ ಕಡೆಗಳಲ್ಲಿ ಲಾಭದ ಅಲೆ ಹರಿದು ಐಶ್ವರ್ಯ ಮತ್ತು ನೆಮ್ಮದಿ ಇವರ ಜೀವನದಲ್ಲಿ ಬೆಳಗುತ್ತದೆ. ಕುಟುಂಬದಲ್ಲಿ ಪ್ರೀತಿ, ಸಮಾಧಾನ ಮತ್ತು ಬಾಂಧವ್ಯ ಮತ್ತಷ್ಟು ಗಾಢಗೊಳ್ಳುತ್ತದೆ. ಈ ಯೋಗವು ಕೇವಲ ಆರ್ಥಿಕ ಲಾಭವನ್ನೇ ನೀಡುವುದಿಲ್ಲ, ಮನಸ್ಸಿನಲ್ಲಿ ವಿಶ್ವಾಸ, ಉತ್ಸಾಹ ಮತ್ತು ಜೀವನದ ಹೊಸ ದಾರಿಗೆ ಸಾಗುವ ಶಕ್ತಿ ನೀಡುತ್ತದೆ. ವೃಷಭ ರಾಶಿಯವರು ತಮ್ಮ ದೀರ್ಘಕಾಲದ ಕನಸುಗಳನ್ನು ಸಾಕಾರಗೊಳಿಸಲು ಈ ಸಮಯವನ್ನು ಬಳಸಿಕೊಂಡರೆ ಅವರು ಭವಿಷ್ಯದಲ್ಲಿ ದೃಢವಾದ ನೆಲೆಯನ್ನು ನಿರ್ಮಿಸಿಕೊಳ್ಳಬಹುದು. ಕಟಕ ರಾಶಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಚಂದ್ರನ ಅಧಿಪತ್ಯದಲ್ಲಿರುವ ಕಟಕ ರಾಶಿ ಭಾವನೆ, ಕುಟುಂಬ, ಕರುಣೆ ಮತ್ತು ನೆಮ್ಮದಿಯ ಸಂಕೇತವಾಗಿದೆ. ಈ ರಾಶಿಯವರು ತುಂಬಾ ಸೂಕ್ಷ್ಮ ಮನಸ್ಸಿನವರು, ಕುಟುಂಬ ಪ್ರೇಮಿಗಳು ಮತ್ತು ಹೊಣೆಗಾರಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳುವ ಸ್ವಭಾವದವರು. ಇವರು ತಮ್ಮ ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಭದ್ರತೆ, ಸ್ಥಿರತೆ ಮತ್ತು ಗೌರವವನ್ನು ಬಯಸುತ್ತಾರೆ. ಚಂದ್ರನ ಪ್ರಭಾವದಿಂದಾಗಿ ಕಲಾತ್ಮಕತೆಯು, ಸಂವೇದನಾಶೀಲತೆಯು ಮತ್ತು ದಯಾಳು ಮನಸ್ಸು ಇವರಲ್ಲಿ ಹೆಚ್ಚಾಗಿರುತ್ತದೆ. ಸೆಪ್ಟೆಂಬರ್ನಲ್ಲಿ ಸಿಂಹ ರಾಶಿಯಲ್ಲಿ ಸೂರ್ಯ, ಬುಧ, ಶುಕ್ರ ಮತ್ತು ಕೇತು ಒಂದೇ ಸ್ಥಾನದಲ್ಲಿ ಸೇರುವ ಚತುರ್ಗ್ರಹಿ ಯೋಗವು ಕಟಕ ರಾಶಿಯವರಿಗೆ ಅಪಾರ ಅವಕಾಶಗಳನ್ನು ತಂದುಕೊಡಲಿದೆ. ಈ ಸಮಯದಲ್ಲಿ ನಿಮ್ಮ ವೃತ್ತಿಜೀವನದಲ್ಲಿ ಹೊಸ ಎತ್ತರವನ್ನು ತಲುಪುವ ಸಾಧ್ಯತೆ ಹೆಚ್ಚು. ನಿಮ್ಮ ಪರಿಶ್ರಮ, ಬುದ್ಧಿವಂತಿಕೆ ಮತ್ತು ಸಹನೆಗೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಉದ್ಯೋಗದಲ್ಲಿದ್ದವರು ಬಡ್ತಿ, ವೇತನ ಹೆಚ್ಚಳ ಅಥವಾ ಹೊಸ ಹೊಣೆಗಾರಿಕೆಗಳನ್ನು ಪಡೆಯಬಹುದು. ನಿಮ್ಮ ಕಾರ್ಯಶೈಲಿಗೆ ಸಹೋದ್ಯೋಗಿಗಳು ಮತ್ತು ಮೇಲಧಿಕಾರಿಗಳಿಂದ ಮೆಚ್ಚುಗೆ ದೊರಕುವುದು. ಇದರಿಂದ ಕೆಲಸದ ಸ್ಥಳದಲ್ಲಿ ಸ್ನೇಹಪೂರ್ಣ ಹಾಗೂ ಸಕಾರಾತ್ಮಕ ವಾತಾವರಣ ನಿರ್ಮಾಣವಾಗುವುದು. ವ್ಯಾಪಾರಿಗಳು ಮತ್ತು ಉದ್ಯಮಿಗಳು ಹೊಸ ಒಪ್ಪಂದಗಳು, ವಿಸ್ತರಣೆಗಳು ಅಥವಾ ಹೊಸ ಮಾರುಕಟ್ಟೆಗಳಿಗೆ ಪ್ರವೇಶಿಸುವ ಅವಕಾಶಗಳನ್ನು ಪಡೆಯಬಹುದು.
ಹೂಡಿಕೆಗಳಲ್ಲಿ ಗಮನಾರ್ಹ ಲಾಭ ಸಿಗುವ ಸಾಧ್ಯತೆಯಿದೆ. ದೀರ್ಘಾವಧಿಯ ಯೋಜನೆಗಳು ಫಲ ನೀಡುತ್ತವೆ. ಈ ಅವಧಿಯಲ್ಲಿ ನೀವು ಹಣಕಾಸಿನ ಯೋಜನೆಯನ್ನು ಜಾಣ್ಮೆಯಿಂದ ರೂಪಿಸಿ ಆರ್ಥಿಕ ಉಳಿತಾಯವನ್ನು ಹೆಚ್ಚಿಸಬಹುದು. ಸಂಪತ್ತಿನಲ್ಲಿನ ಸ್ಥಿರತೆಯು ಕಟಕ ರಾಶಿಯವರಿಗೆ ಹೊಸ ಆತ್ಮವಿಶ್ವಾಸವನ್ನು ನೀಡುತ್ತದೆ. ವೈಯಕ್ತಿಕ ಜೀವನದಲ್ಲೂ ಈ ಯೋಗವು ಬಹಳ ಒಳ್ಳೆಯ ಬದಲಾವಣೆಗಳನ್ನು ತರುತ್ತದೆ. ಒಂಟಿಯಾಗಿದ್ದವರು ಮದುವೆಯ ಯೋಗವನ್ನು ಹೊಂದಬಹುದು. ವಿವಾಹಿತ ದಂಪತಿಗಳು ಮಕ್ಕಳ ಆಶೀರ್ವಾದವನ್ನು ಪಡೆಯಬಹುದು. ಕುಟುಂಬದಲ್ಲಿ ಪ್ರೀತಿ, ಸಹಕಾರ ಮತ್ತು ಆತ್ಮೀಯತೆ ಹೆಚ್ಚಾಗುತ್ತದೆ. ನೀವು ತಮ್ಮ ಕುಟುಂಬದವರೊಂದಿಗೆ ಹೆಚ್ಚು ಸಮಯ ಕಳೆಯುವಿರಿ, ಇದರಿಂದ ಬಾಂಧವ್ಯ ಬಲಗೊಳ್ಳುತ್ತದೆ. ಮಾತುಕತೆ, ಸ್ಪಷ್ಟತೆ ಮತ್ತು ಪರಸ್ಪರ ಗೌರವವು ಮನೆಯ ವಾತಾವರಣವನ್ನು ಇನ್ನಷ್ಟು ಸುಖಕರಗೊಳಿಸುತ್ತದೆ. ಇದರ ಜೊತೆಗೆ ಚಂದ್ರನ ಪ್ರಭಾವದಿಂದಾಗಿಯೂ ನಿಮ್ಮ ಮನಸ್ಸು ಶಾಂತ, ಸ್ಥಿರ ಮತ್ತು ಉತ್ಸಾಹದಿಂದ ಕೂಡಿರುತ್ತದೆ. ಹೊಸ ಗುರಿಗಳನ್ನು ಸುಲಭವಾಗಿ ಸಾಧಿಸಲು ಈ ಶಾಂತ ಮನಸ್ಥಿತಿ ಸಹಾಯ ಮಾಡುತ್ತದೆ. ನಿಮ್ಮ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯು ಇತರರನ್ನು ಪ್ರೇರೇಪಿಸುತ್ತದೆ. ಒಟ್ಟಿನಲ್ಲಿ ಈ ಚತುರ್ಗ್ರಹಿ ಯೋಗವು ಕಟಕ ರಾಶಿಯವರಿಗೆ ವೃತ್ತಿ, ಧನ, ಕುಟುಂಬ ಮತ್ತು ವೈಯಕ್ತಿಕ ಸಂತೋಷಗಳ ಹೊಸ ಅಧ್ಯಾಯವನ್ನು ತೆರೆಯಲಿದೆ. ಜೀವನದಲ್ಲಿ ಹೆಚ್ಚಿನ ಸ್ಥಿರತೆ, ಸಮೃದ್ಧಿ ಮತ್ತು ನೆಮ್ಮದಿ ಮೂಡುತ್ತದೆ. ಕಟಕ ರಾಶಿಯವರು ತಮ್ಮ ಪರಿಶ್ರಮವನ್ನು ಸರಿಯಾದ ದಾರಿಯಲ್ಲಿ ಬಳಸಿಕೊಂಡರೆ ಈ ಅವಧಿಯಲ್ಲಿ ಸಾಧನೆ, ಗೌರವ ಮತ್ತು ಸಂತೋಷವನ್ನು ಉಲ್ಲಂಘಿಸಬಹುದು. ಸಿಂಹ ರಾಶಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಸಿಂಹ ರಾಶಿ ಸೂರ್ಯನ ಅಧಿಪತ್ಯದಲ್ಲಿರುವ ರಾಶಿ. ಸೂರ್ಯನು ಪ್ರಕಾಶ, ಶಕ್ತಿ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಸಂಕೇತ. ಈ ಕಾರಣದಿಂದಲೇ ಸಿಂಹ ರಾಶಿಯವರು ಸಹಜವಾಗಿ ಧೈರ್ಯಶಾಲಿಗಳು, ಆತ್ಮವಿಶ್ವಾಸಿಗಳು ಮತ್ತು ಜನ್ಮತಃ ನಾಯಕರ ಗುಣಗಳನ್ನು ಹೊಂದಿರುವವರು. ಇವರ ಜೀವನದ ಪ್ರಮುಖ ಲಕ್ಷಣವೇ ಗೌರವ, ಪ್ರಭಾವ, ಜನಪ್ರಿಯತೆ ಮತ್ತು ನಿರಂತರ ಪ್ರಗತಿ. ಸೆಪ್ಟೆಂಬರ್ನಲ್ಲಿ ಸಿಂಹ ರಾಶಿಯಲ್ಲಿಯೇ ಸೂರ್ಯ, ಬುಧ, ಶುಕ್ರ ಮತ್ತು ಕೇತುಗಳ ಸಂಯೋಗದಿಂದ ಚತುರ್ಗ್ರಹಿ ಯೋಗ ರೂಪುಗೊಳ್ಳುತ್ತಿದೆ. ಈ ಯೋಗವು ಸಿಂಹ ರಾಶಿಯ ಮೊದಲ ಮನೆಯಲ್ಲಿ ನಡೆಯುತ್ತಿರುವುದರಿಂದ ಅದರ ಪರಿಣಾಮ ಅತ್ಯಂತ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಮೊದಲ ಮನೆ ಅಂದರೆ ವ್ಯಕ್ತಿತ್ವ, ಆತ್ಮವಿಶ್ವಾಸ, ದೇಹ, ರೂಪ, ಮನಸ್ಸು.
ನಿಮ್ಮ ವ್ಯಕ್ತಿತ್ವದ ಹೊಳಪು. ಇದರಿಂದ ಈ ಅವಧಿಯಲ್ಲಿ ಸಿಂಹ ರಾಶಿಯವರು ತಮ್ಮ ನಿಜವಾದ ಶಕ್ತಿಯನ್ನು ಅರಿತುಕೊಳ್ಳುತ್ತಾರೆ ಮತ್ತು ಅದನ್ನು ಜಗತ್ತಿಗೆ ತೋರಲು ಸಾಧ್ಯವಾಗುತ್ತದೆ. ವೃತ್ತಿ ಮತ್ತು ಖ್ಯಾತಿ. ಈ ಅವಧಿಯಲ್ಲಿ ಸಿಂಹ ರಾಶಿಯವರ ವೃತ್ತಿಜೀವನದಲ್ಲಿ ಮಹತ್ವದ ಬೆಳವಣಿಗೆಗಳು ಸಂಭವಿಸುತ್ತವೆ. ಸೂರ್ಯ ಮತ್ತು ಶುಕ್ರನ ಒಟ್ಟುಗೂಡುವಿಕೆಯಿಂದ ಉದ್ಯೋಗಿಗಳಿಗೂ ವ್ಯಾಪಾರಿಗಳಿಗೂ ಹೊಸ ಅವಕಾಶಗಳು ದೊರಕುತ್ತವೆ. ಮೇಲಾಧಿಕಾರಿಗಳ ಮೆಚ್ಚುಗೆ, ಹೊಸ ಹೊಣೆಗಾರಿಕೆಗಳು, ವೇತನ ಹೆಚ್ಚಳ ಅಥವಾ ಉನ್ನತ ಹುದ್ದೆಗೆ ಬಡ್ತಿ. ಉದ್ಯಮಿಗಳಿಗೆ ಹೊಸ ಪಾಲುದಾರರು ಸೇರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹೊಸ ಹೂಡಿಕೆಗಳು ಬರುತ್ತವೆ ಮತ್ತು ಲಾಭದಾಯಕ ಒಪ್ಪಂದಗಳು ಕೈಗೊಳ್ಳಲಾಗುತ್ತವೆ. ಆರ್ಥಿಕವಾಗಿ ಈಗಾಗಲೇ ಇದ್ದ ಸವಾಲುಗಳು ನಿವಾರಣೆಯಾಗುತ್ತವೆ. ಸಿಂಹ ರಾಶಿಯವರ ಸಹಜ ನಾಯಕತ್ವದ ಗುಣಗಳು ಈ ಅವಧಿಯಲ್ಲಿ ಮತ್ತಷ್ಟು ಪ್ರಬಲಗೊಳ್ಳುತ್ತವೆ. ಯೋಜಿತ ಯೋಜನೆಗಳು ಯಶಸ್ವಿಯಾಗುತ್ತವೆ. ನಿರ್ಧಾರಗಳ ಮೇಲೆ ಜನರಿಗೆ ವಿಶ್ವಾಸ ಮೂಡುತ್ತದೆ. ಇದರಿಂದ ಸಿಂಹ ರಾಶಿಯವರು ಸಾಮಾಜಿಕ ವಲಯದಲ್ಲೂ ಉದ್ಯೋಗ ಕ್ಷೇತ್ರದಲ್ಲೂ ಹೆಚ್ಚು ಪ್ರಭಾವವನ್ನು ಬೀರುತ್ತಾರೆ. ನಿಮ್ಮ ಧೈರ್ಯ, ಸ್ಪಷ್ಟತೆ ಮತ್ತು ಕಾರ್ಯನಿಷ್ಠೆ ಸುತ್ತಲಿನವರನ್ನು ಪ್ರೇರೇಪಿಸುತ್ತದೆ. ವಿವಾಹಿತ ಸಿಂಹ ರಾಶಿಯವರು ಈ ಅವಧಿಯಲ್ಲಿ ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುವರು. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಗೌರವ, ಪ್ರೀತಿ ಮತ್ತು ಸಹಕಾರ ಹೆಚ್ಚಾಗುತ್ತದೆ. ಒಂಟಿಯಾಗಿದ್ದವರು ಈ ಅವಧಿಯಲ್ಲಿ ಹೊಸ ಸಂಬಂಧದ ದಾರಿಯನ್ನು ಕಂಡುಕೊಳ್ಳಬಹುದು. ಕುಟುಂಬದ ಸದಸ್ಯರೊಂದಿಗೆ ಉತ್ತಮ ಬಾಂಧವ್ಯ ನಿರ್ಮಾಣವಾಗುವುದು. ಚತುರ್ಗ್ರಹಿ ಯೋಗವು ಸಿಂಹ ರಾಶಿಯವರ ಖ್ಯಾತಿ ಮತ್ತು ಜನಪ್ರಿಯತೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಮಾತುಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ನಾಯಕತ್ವ. ನೀವು ಹೊಸ ಸ್ನೇಹಿತರು, ಬೆಂಬಲಿಗರು ಮತ್ತು ಪ್ರೋತ್ಸಾಹಕರನ್ನು ಗಳಿಸುತ್ತೀರಿ. ಈ ಅವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಹೂಡಿಕೆಗಳಿಂದ ಲಾಭ, ಉದ್ಯಮಗಳಿಂದ ಲಾಭ, ಹೊಸ ಮೂಲಗಳಿಂದ ಆದಾಯ. ಹಣಕಾಸಿನಲ್ಲಿ ಸ್ಥಿರತೆಯು ಬಂದು ಆತ್ಮವಿಶ್ವಾಸವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ವೃಶ್ಚಿಕ ರಾಶಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿ ಮಂಗಳನ ಅಧಿಪತ್ಯದಲ್ಲಿರುವ ಜಲತತ್ವದ ರಾಶಿ. ಮಂಗಳನ ಶಕ್ತಿಯಿಂದಾಗಿ ಈ ರಾಶಿಯವರು ಆಳವಾದ ಭಾವನೆಗಳು, ತೀಕ್ಷ್ಣ ಬುದ್ಧಿವಂತಿಕೆ, ಗಟ್ಟಿಯಾದ ಸಂಕಲ್ಪ, ಶಿಸ್ತು, ತಾಳ್ಮೆ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿರುವವರು. ತಮ್ಮ ಗುರಿ ಸಾಧನೆಗಾಗಿ ಶ್ರಮಿಸುವಲ್ಲಿ, ಹೊಸ ಮಾರ್ಗಗಳನ್ನು ಅನ್ವೇಷಿಸುವಲ್ಲಿ, ಸಂಕಷ್ಟಗಳನ್ನು ಎದುರಿಸುವಲ್ಲಿ ಮತ್ತು ಪ್ರತಿಯೊಂದು ಸವಾಲನ್ನು ಅವಕಾಶವನ್ನಾಗಿ ಪರಿವರ್ತಿಸುವಲ್ಲಿ ಇವರಿಗೆ ವಿಶೇಷ ಸಾಮರ್ಥ್ಯವಿದೆ. ಇಂತಹ ಗುಣಗಳನ್ನು ಹೊಂದಿರುವ ವೃಶ್ಚಿಕ ರಾಶಿಯವರಿಗೆ ಇತ್ತೀಚೆಗೆ ರೂಪುಗೊಳ್ಳುತ್ತಿರುವ ಚತುರ್ಗ್ರಹಿ ಯೋಗವು ಮಹತ್ತರ ಅವಕಾಶಗಳನ್ನು ತರಬಲ್ಲದು.
ಸಿಂಹರಾಶಿಯ ಕಾರ್ಯವ್ಯವಹಾರ ಮನೆಯಲ್ಲಿ ಸೂರ್ಯ, ಬುಧ, ಶುಕ್ರ ಮತ್ತು ಕೇತುಗಳ ಬಲಿಷ್ಠ ಯೋಗ ರೂಪುಗೊಳ್ಳುತ್ತಿರುವುದರಿಂದ ವೃಶ್ಚಿಕ ರಾಶಿಯವರು ತಮ್ಮ ವೃತ್ತಿ ಮತ್ತು ಸಮಾಜ ಜೀವನದಲ್ಲಿ ಪ್ರಗತಿಯ ನೂತನ ಹಾದಿಯನ್ನು ಕಾಣುವ ಸಾಧ್ಯತೆಯಿದೆ. ಚತುರ್ಗ್ರಹಿ ಯೋಗವು ರೂಪುಗೊಳ್ಳುವ ಮನೆ ಜ್ಯೋತಿಷ್ಯದಲ್ಲಿ ಕರ್ಮಸ್ಥಾನವೆಂದು ಕರೆಯಲ್ಪಡುತ್ತದೆ. ಇದು ಉದ್ಯೋಗ, ಹುದ್ದೆ, ಸ್ಥಾನಮಾನ, ಗೌರವ, ಜನಪ್ರಿಯತೆ ಮತ್ತು ಸಮಾಜದಲ್ಲಿ ವ್ಯಕ್ತಿಯ ಪ್ರಭಾವವನ್ನು ಪ್ರತಿನಿಧಿಸುತ್ತದೆ. ಈ ಅವಧಿಯಲ್ಲಿ ವೃಶ್ಚಿಕ ರಾಶಿಯವರು ತಮ್ಮ ವೃತ್ತಿಜೀವನದಲ್ಲಿ ಅಸಾಧಾರಣ ಬದಲಾವಣೆಗಳನ್ನು ಅನುಭವಿಸಬಹುದು. ಕೆಲಸದ ಸ್ಥಳದಲ್ಲಿ ಅವರ ಶ್ರಮ, ಪ್ರಾಮಾಣಿಕತೆ ಮತ್ತು ಸೃಜನಶೀಲತೆ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ಮೇಲಾಧಿಕಾರಿಗಳಿಂದ ಮೆಚ್ಚುಗೆಯು, ಸಹೋದ್ಯೋಗಿಗಳಿಂದ ಸಹಕಾರವೂ ದೊರೆಯುತ್ತದೆ. ಹೊಸ ಜವಾಬ್ದಾರಿಗಳು, ಬಡ್ತಿ ಅಥವಾ ಹುದ್ದೆಯ ಏರಿಕೆ, ಉದ್ಯಮಿಗಳಿಗೂ ಹೊಸ ಒಪ್ಪಂದಗಳು, ಹೂಡಿಕೆದಾರರು ಅಥವಾ ಪಾಲುದಾರಿಕೆಗಳ ಅವಕಾಶ ಸಿಗುವ ಸಾಧ್ಯತೆ ಜಾಸ್ತಿಯಾಗುತ್ತದೆ. ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗುವುದರಿಂದ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು, ಹೊಸ ನಾಯಕತ್ವದ ಪಾತ್ರಗಳನ್ನು ನಿಭಾಯಿಸಲು ಈ ಸಮಯ ಅತ್ಯಂತ ಅನುಕೂಲಕರವಾಗುತ್ತದೆ. ಸೂರ್ಯನ ಪ್ರಭಾವದಿಂದ ಸಮಾಜದಲ್ಲಿ ಹೆಸರು, ಹುದ್ದೆ, ಗೌರವ ಹೆಚ್ಚಾಗುತ್ತದೆ. ನಿಮ್ಮ ಪ್ರಾಮಾಣಿಕತೆ, ಪರಿಶ್ರಮ, ದೃಢ ಸಂಕಲ್ಪವನ್ನು ಜನರು ಗುರುತಿಸುತ್ತಾರೆ. ನಿಮ್ಮ ಸಾಮಾಜಿಕ ವಲಯ ವಿಸ್ತಾರವಾಗುತ್ತದೆ ಮತ್ತು ನೀವು ಪ್ರಭಾವಶಾಲಿ ವ್ಯಕ್ತಿಗಳ ಪರಿಚಯವನ್ನು ಪಡೆಯುವಿರಿ. ಇನ್ನು ತಂದೆಯೊಂದಿಗಿನ ನಿಮ್ಮ ಸಂಬಂಧವು ಉತ್ತಮಗೊಳ್ಳುವ ಸಾಧ್ಯತೆಯಿದೆ. ಕುಟುಂಬದಲ್ಲಿ ನೆಮ್ಮದಿ, ಶಾಂತಿ ಮತ್ತು ಸಮಾಧಾನ ಹೆಚ್ಚಾಗುತ್ತದೆ. ಈ ಅವಧಿ ಆರ್ಥಿಕ ದೃಷ್ಟಿಯಿಂದಲೂ ಲಾಭದಾಯಕವಾಗಿದೆ. ವೃತ್ತಿಜೀವನದಲ್ಲಿ ಬೆಳವಣಿಗೆ ಜೊತೆಗೆ ಆರ್ಥಿಕ ಲಾಭಗಳು ಹೆಚ್ಚಾಗುತ್ತವೆ. ವ್ಯಾಪಾರ, ಹೂಡಿಕೆ, ಉದ್ಯೋಗ ನಿಮ್ಮ ಪರಿಶ್ರಮದ ಪ್ರತಿಫಲ ಹಣಕಾಸಿನಲ್ಲಿ ಸ್ಪಷ್ಟವಾಗುತ್ತದೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರು ಈ ಚತುರ್ಗ್ರಹಿ ಯೋಗದ ಅವಧಿಯಲ್ಲಿ ತಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ನೈಪುಣ್ಯವನ್ನು ತೋರಿಸಲು ಬೃಹತ್ ವೇದಿಕೆಯನ್ನು ಪಡೆಯುವರು. ವೃತ್ತಿಜೀವನದ ಸಾಧನೆ, ಸಮಾಜದಲ್ಲಿ ಹೆಸರು, ಗೌರವ, ತಂದೆಯೊಂದಿಗಿನ ಉತ್ತಮ ಸಂಬಂಧ, ಆರ್ಥಿಕ ಲಾಭ ಮತ್ತು ಆತ್ಮವಿಶ್ವಾಸ. ಈ ಅವಧಿಯ ಶ್ರೇಷ್ಠತೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಮುಂದಿನ ವರ್ಷಗಳ ಯಶಸ್ಸಿಗೆ ಗಟ್ಟಿ ನೆಲೆಬೀಳಲು ಸಾಧ್ಯವಾಗುತ್ತದೆ. ಧನು ರಾಶಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಧನು ರಾಶಿ ಗುರುನ ಅಧಿಪತ್ಯದಲ್ಲಿರುವ ಅಗ್ನಿತತ್ವದ ರಾಶಿ. ಈ ರಾಶಿಯವರು ಸಾಹಸಪ್ರಿಯರು, ಧೈರ್ಯಶಾಲಿಗಳು, ಜ್ಞಾನಾನ್ವೇಷಕರು ಮತ್ತು ಆಶಾವಾದಿಗಳು. ತಮ್ಮ ಗುರಿ ಸಾಧನೆಗಾಗಿ ಯಾವತ್ತೂ ಶ್ರಮಿಸುವ ಗುಣ ಇವರಲ್ಲಿದೆ. ಹೊಸ ವಿಷಯಗಳನ್ನು ಕಲಿಯುವ ಹುಮ್ಮಸ್ಸು, ಸತ್ಯದತ್ತ ಹೋರಾಟ ಮಾಡುವ ಮನೋಭಾವ, ಬೃಹತ್ ಕನಸುಗಳನ್ನು ಕಾಣುವ ಶಕ್ತಿ ಇಂತಹ ಸ್ವಭಾವವನ್ನು ಹೊಂದಿರುವ ಧನು ರಾಶಿಯವರಿಗೆ ಚತುರ್ಗ್ರಹಿ ಯೋಗವು ಮಹತ್ತರ ಅವಕಾಶಗಳನ್ನು ತರಬಲ್ಲದು. ಈಗ ರೂಪುಗೊಳ್ಳುತ್ತಿರುವ ಚತುರ್ಗ್ರಹಿ ಯೋಗವು ಸೂರ್ಯ, ಬುಧ, ಶುಕ್ರ ಮತ್ತು ಕೇತುಗಳು ಒಂದೇ ಸ್ಥಾನದಲ್ಲಿ ಸೇರುವುದರಿಂದ ರೂಪುಗೊಳ್ಳುತ್ತಿದೆ. ಇದು ಧನು ರಾಶಿಯ ವಿಧಿ ಸ್ಥಾನದಲ್ಲಿ ನಿರ್ಮಾಣವಾಗುತ್ತಿರುವುದರಿಂದ ಅದೃಷ್ಟ, ಧಾರ್ಮಿಕತೆ, ಸಮಾಜದಲ್ಲಿನ ಗೌರವ ಮತ್ತು ಆರ್ಥಿಕತೆ. ವಿಧಿ ಸ್ಥಾನವು ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟ, ಧರ್ಮ, ತತ್ವ, ಜ್ಞಾನ ಮತ್ತು ದೂರದ ಪ್ರಯಾಣಗಳನ್ನು ಪ್ರತಿನಿಧಿಸುತ್ತದೆ. ಹೀಗಾಗಿ ಈ ಯೋಗವು ಧನು ರಾಶಿಯವರ ಜೀವನದಲ್ಲಿ ವಿಶೇಷ ಪ್ರಗತಿ ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಈ ಅವಧಿಯಲ್ಲಿ ಧನು ರಾಶಿಯವರು ತಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅದೃಷ್ಟದ ಬೆಂಬಲವನ್ನು ಬಲವಾಗಿ ಅನುಭವಿಸುತ್ತಾರೆ. ಕೆಲಸದ ಸ್ಥಳದಲ್ಲಿ ಎದುರಾಗಿದ್ದ ಅಡಚಣೆಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಕೆಲಸದ ವಾತಾವರಣ ಹೆಚ್ಚು ಸಕಾರಾತ್ಮಕವಾಗುತ್ತದೆ ಮತ್ತು ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ದೊರಕಲು ಆರಂಭವಾಗುತ್ತದೆ. ಉದ್ಯೋಗದಲ್ಲಿರುವವರು ಬಡ್ತಿ, ವೇತನವೃದ್ಧಿ ಅಥವಾ ಹೊಸ ಜವಾಬ್ದಾರಿಗಳನ್ನು ಪಡೆಯುವ ಸಾಧ್ಯತೆ ಜಾಸ್ತಿಯಾಗುತ್ತದೆ. ಉದ್ಯಮಿಗಳು ಪಾಲುದಾರಿಕೆಗಳಲ್ಲಿ ಲಾಭದಾಯಕ ಒಪ್ಪಂದಗಳನ್ನು ಮಾಡಬಹುದು ಮತ್ತು ಹೊಸ ಹೂಡಿಕೆದಾರರ ಬೆಂಬಲವನ್ನು ಪಡೆಯಬಹುದು. ಬುಧನ ಪ್ರಭಾವದಿಂದ ಹೊಸ ಆಲೋಚನೆಗಳು ಮತ್ತು ನವೀನ ಚಿಂತನೆಯ ವಿಧಾನಗಳು ಹೆಚ್ಚಾಗುತ್ತವೆ. ಶುಕ್ರನ ಪ್ರಭಾವದಿಂದ ಆರ್ಥಿಕ ಸ್ಥಿರತೆ, ಸಮಾಜದಲ್ಲಿ ಗೌರವ, ಉತ್ತಮ ಸಂಬಂಧ. ಸೂರ್ಯನ ಪ್ರಭಾವದಿಂದ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳು ಹೆಚ್ಚುತ್ತವೆ. ಕೇತು ಆಧ್ಯಾತ್ಮಿಕತೆ, ಆತ್ಮಪರಿಶೀಲನೆ ಮತ್ತು ಧಾರ್ಮಿಕ ಕರ್ಮಗಳಲ್ಲಿ ತೊಡಗಿಸಿಕೊಳ್ಳುವ ಹಾದಿಯನ್ನು ಬಲಪಡಿಸುತ್ತದೆ. ಈ ಎಲ್ಲ ಗ್ರಹಶಕ್ತಿಗಳ ಸಮನ್ವಯದಿಂದಾಗಿ ಧನು ರಾಶಿಯವರು ಈ ಅವಧಿಯಲ್ಲಿ ಬೃಹತ್ ಬದಲಾವಣೆಗಳನ್ನು ಅನುಭವಿಸಬಹುದು. ಈ ಸಮಯದಲ್ಲಿ ಧನು ರಾಶಿಯವರು ಧಾರ್ಮಿಕ ಅಥವಾ ಶುಭ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಅವಕಾಶ ಪಡೆಯುತ್ತಾರೆ. ತೀರ್ಥಯಾತ್ರೆ, ದೇವರ ದರ್ಶನ ಅಥವಾ ಪಿತೃಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇದರಿಂದ ಮನಸ್ಸಿಗೆ ಶಾಂತಿ ಮತ್ತು ಆತ್ಮಸಂತೃಪ್ತಿ ದೊರಕುತ್ತದೆ. ಕುಟುಂಬದಲ್ಲಿ ಒಗ್ಗಟ್ಟು, ಸಂತೋಷ, ಪರಸ್ಪರ ವಿಶ್ವಾಸ. ನಿಮ್ಮ ಆತ್ಮವಿಶ್ವಾಸ, ಧೈರ್ಯ, ಸಾಹಸಪ್ರಿಯತೆ ಇನ್ನಷ್ಟು ಬಲವಾಗಿ ಬೆಳೆಯುತ್ತವೆ.
ಆರ್ಥಿಕವಾಗಿ ಈ ಅವಧಿ ತುಂಬಾ ಶುಭಕರ. ಹಳೆಯ ಹೂಡಿಕೆಗಳಿಂದ ಲಾಭ ದೊರೆಯುವುದು, ಹೊಸ ಯೋಜನೆಗಳಿಂದ ಆದಾಯ ಹೆಚ್ಚಾಗುವುದು, ಉದ್ಯಮಿಗಳು ತಮ್ಮ ವ್ಯಾಪಾರ ವಿಸ್ತರಿಸಲು ಹೊಸ ಅವಕಾಶಗಳನ್ನು ಪಡೆಯಬಹುದು. ನೀವು ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು ಭವಿಷ್ಯದಲ್ಲಿ ದೀರ್ಘಕಾಲಿಕ ಲಾಭಗಳನ್ನು ತರಬಹುದು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.